ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಅಯ್ಯೋ, ಈ ಗಿಡನಾ? ಚದುರಂಗದ ಗಿಡ ತಾನೇ? ಏನು ಇದರಿಂದ ಅಷ್ಟೊಂದು ಉಪಯೋಗ ಇದೆಯಾ? ಮನೆಮದ್ದು, organic fertilizer ಕೂಡ ಮನೇಲೇ ರೆಡಿ ಮಾಡಬಹುದಾ? ಇಷ್ಟೆಲ್ಲ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ಚದುರಂಗದ ಗಿಡನ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಕಸೂತಿ ಹೂ, ಕಾಡುಜೋಳ, ಚದುರಂಗ, ರೋಸ್ ಗಿಡ, ಲಂಟವಾಣಿ, ಹೇಸಿಗೆ ಹೂ ಅಂತ ಹೇಳಿ ಕನ್ನಡದಲ್ಲಿ ಕರೆಯುವಂಥದ್ದು. ಹಾಗೆ ಕಾಮನ್ ಆಗಿ ಕಾಮನ್ ಲಂಟಾನ, ವೈಲ್ಡ್ ಸೇಜ್ ಅಂತ ಹೇಳಿ ಕರೀತಾರೆ. ಇದರ ವೈಜ್ಞಾನಿಕ ಹೆಸರು ಬಂದು ಲಂಟಾನಾ ಕ್ಯಾಮರಾ. ಹಾಗೆ ಇದರ ನೇಟಿವ್ ಬಂದು ಮಧ್ಯ ಹಾಗೆ ದಕ್ಷಿಣ ಅಮೇರಿಕಾ. ಇನ್ನು ಲಂಟಾನದ ಉಪಯೋಗಗಳನ್ನ ನೋಡೋಕೆ ಹೋದರೆ ತುಂಬಾ ಇದೆ. ಇದರಲ್ಲಿ ನ್ಯೂಟ್ರಿಷನಲ್ ಕಾಂಪೊನೆಂಟ್ಸ್ ಕೂಡ ಇದೆ. Vitamin B, vitamin C, saponins, tannins, flavonoids, glycosides, calcium, iron, magnesium, manganese, phosphorus, potassium, sodium, zinc. Oh my goodness, ಎಷ್ಟೊಂದಿದೆ ಅಲ್ವಾ? ಇವೆಲ್ಲ ನ್ಯೂಟ್ರಿಷನಲ್ ಕಾಂಪೊನೆಂಟ್ಸು. ಇದನ್ನು ಹೆಚ್ಚಾಗಿ ಅಲಂಕಾರಿಕ ಗಿಡವಾಗಿ, ಬೇಲಿ ಗಿಡವಾಗಿ ಬಳಸುವಂಥದ್ದು. ಹಾಗೆ ಇದು ಇರೋವಂಥ ಜಾಗದಲ್ಲಿ ಬೇರೆ ಬೆಳೆಗಳು ಬರಲ್ಲ. ಯಾಕೆ ಅಂತ ಹೇಳಿದ್ರೆ, ಇದು ಪಕ್ಕದಲ್ಲಿ ಅಕಸ್ಮಾತ್ ಬೇರೆ ಬೆಳೆ ಸಸ್ಯಗಳಿದ್ರೆ ಅದನ್ನು ಅದ್ರ ಬೀಳುವಂತಹ ಸನ್ಲೈಟ್ನ ಬ್ಲಾಕ್ ಮಾಡುತ್ತೆ. ಅದಕ್ಕೆ ಹಾಕುವಂಥ ನೀರನ್ನ ಇದೇ ಕನ್ಸ್ಯೂಮ್ ಮಾಡುತ್ತೆ, ಮಣ್ಣನ್ನು ಎಫೆಕ್ಟ್ ಮಾಡುತ್ತೆ. ಹಾಗಾಗಿ ಪಕ್ಕದಲ್ಲಿ ಇರುವಂತಹ ಯಾವುದೇ ಒಂದು ಬೆಳೆ ಸಸ್ಯಗಳ ಗ್ರೋತ್ನ ಇನ್ಹಿಬಿಟ್ ಮಾಡಿ ಆ ಹೆಲ್ದಿ ಗ್ರೋತ್ನ ಇದು ಕಂಟ್ರೋಲ್ ಮಾಡುತ್ತೆ. ಹಾಗೆ ಇದು ಚದುರಂಗ ಅಂತ ಹೇಳಿದ್ರೆ ನೀವು ಕೇಳಿರಬಹುದು, ಅತಿ ವೇಗವಾಗಿ ಬೆಳೆಯುವಂತಹ ಸಸ್ಯ. ಹಾಗೆ ಇದನ್ನು ಕಂಟ್ರೋಲ್ ಮಾಡೋದು ಕೂಡ ತುಂಬಾ ಕಷ್ಟ. ಇದು ಇನ್ವೇಸಿವ್ ಸ್ಪೀಶೀಸ್, ಅಂದರೆ ನಮ್ಮ ದೇಶದಲ್ಲದ ಹೊರದೇಶದಿಂದ ಬಂದಿರುವಂತಹ, ದಕ್ಷಿಣ ಅಮೇರಿಕಾದಿಂದ ಬಂದಿರುವಂತಹ ಒಂದು ಕಳೆ ಗಿಡ. ಇದು ಕಳೆ ಗಿಡ ಆದರೂ ಕೂಡ ಇದರಲ್ಲಿರುವಂತಹ ಔಷಧಿ ಗುಣಗಳು ಅತಿ ಹೆಚ್ಚು ಅಂತಲೇ ಹೇಳಬಹುದು. ಇನ್ನು ಚದುರಂಗ ಗಿಡದ ಮನೆಮದ್ದುಗಳನ್ನ ನೋಡ್ಕೊಬರೋಣ. ಚಾಕು ಅಥವಾ ಇನ್ನಿತರ ಹರಿತವಾದ ವಸ್ತುಗಳಿಂದ ಗಾಯವಾಗಿದ್ದರೆ ಲಂಟಾನ ಗಿಡದ ಎಲೆನ ಅರೆದು ಅದಕ್ಕೆ ಸುಣ್ಣವನ್ನು ಸೇರಿಸಿ ಚಾಕು ಅಥವಾ ಇನ್ನಿತರ ಹರಿತವಾದ ವಸ್ತುಗಳಿಂದ ಗಾಯವಾಗಿದ್ದರೆ ಆ ಜಾಗಕ್ಕೆ ಹಚ್ಚೋದ್ರಿಂದ ಗಾಯ ಶೀಘ್ರವಾಗಿ ಗುಣಮುಖವಾಗುತ್ತೆ. ಬಿದ್ದು ಪೆಟ್ಟಾಗಿ ರಕ್ತ ಸೋರ್ತಾ ಇದ್ದರೆ ಈ ಲಂಟಾನ ಗಿಡದ ಎಲೆ ರಸವನ್ನು ಪೆಟ್ಟಾದ ಜಾಗಕ್ಕೆ ಅಥವಾ ರಕ್ತ ಸುರಿತಿರುವಂಥ ಜಾಗಕ್ಕೆ ಹಚ್ಚಿದರೆ ಗುಣಮುಖವಾಗುತ್ತೆ. ಇನ್ನು ಹಲ್ಲು ನೋವು ಕಡಿಮೆ ಮಾಡೋಕ್ಕೆ ಲಂಟಾನ ಗಿಡದ ಎಲೆ ಕಷಾಯದಿಂದ ಬಾಯಿ ಮುಕ್ಕಳಿಸ್ತಾ ಇದ್ದರೆ ಹಲ್ಲು ನೋವು ಕೂಡ ಶಮನವಾಗುತ್ತೆ.
ಲಂಟಾನ ಬೇರಿನ ಚೂರ್ಣವನ್ನು ಬಿಸಿ ಹಾಲಿನ ಜೊತೆಗೆ ಕುದಿಸಿ ಸೇವಿಸಿದ್ರೆ ಲೈಂಗಿಕ ಶಕ್ತಿ ವೃದ್ಧಿಸುತ್ತೆ. ಹಾಗೆ ದೇಹದಲ್ಲಿ ಯಾವುದೇ ಭಾಗದಲ್ಲಿ ಹುಳುಕಡ್ಡಿ ಹಾಕಿದ್ರೆ ಲಂಟಾನ ಎಲೆ ರಸನ ಹಚ್ಚೋದ್ರಿಂದ ಅದು ಕೂಡ ಬೇಗ ಗುಣಮುಖ ಆಗುತ್ತೆ. ಮನೆ ಮುಂದೆ ಗಲೀಜು ಅಥವಾ ಗೊಚ್ಚೆ ನೀರು ನಿಂತಿದ್ರೆ ಈ ಲಂಟಾನ ಎಲೆಗಳನ್ನ ಆ ಒಂದು ನೀರು ನಿಂತಿರುವಂತಹ ಜಾಗಕ್ಕೆ ಹಾಕೋದ್ರಿಂದ ವಾಸನೆ ಕೂಡ ಕಡಿಮೆ ಆಗುತ್ತೆ, ಹಾಗೆ ಸೊಳ್ಳೆಗಳು ಕೂಡ ಕಡಿಮೆ ಆಗ್ತವೆ. ಹಾಗೆ ಲಂಟಾನ ಸ್ಟೆಮ್ಗಳಿಂದ ಫರ್ನಿಚರ್ ಕೂಡ ಮಾಡ್ತಾರೆ. ಎಲ್ಲೆಲ್ಲಿ ಈ ಚದುರಂಗದ ಗಿಡ ಹರಡ್ಕೊಂಡಿರುತ್ತೋ ಅದನ್ನು ಕಟ್ ಮಾಡಿಕೊಂಡು ಕಲೆಕ್ಟ್ ಮಾಡ್ಕೊಂಡು ತೊಗೊಬಂದು ಆ ಸ್ಟೆಮ್ಮನ್ನು ಚೆನ್ನಾಗಿ ಬಾಯ್ಲ್ ಮಾಡ್ತಾರೆ. ಅದಾದಮೇಲೆ ಆ ಔಟರ್ ಲೇಯರ್ನ ಕಟ್ ಮಾಡಿ ತೆಗೆದು ಒಳಗಡೆ ಇರುವಂತಹ ಸ್ಟೆಮ್ಮನ್ನು ಯಾವ ರೀತಿ ಬೇಕೋ ಆ ರೀತಿ ಶೇಪಲ್ಲಿ ರೆಡಿ ಮಾಡಿಕೊಂಡು ಈ ಕುರ್ಚಿ ಆಗಿರಬಹುದು, ಮೇಜು, ಸೋಫಾ ಈ ಥರ ಪೀಠೋಪಕರಣಗಳ ನಿರ್ಮಾಣಗಳಲ್ಲಿ ಇದನ್ನು ಬಳಸ್ತಾರೆ. ಈ ಲಂಟಾನದಿಂದ ಬಳಸಿರುವಂತಹ ಕೆಲವೊಂದು ಪೀಠೋಪಕರಣಗಳು ಇಲ್ಲಿವೆ, ಹಾಗೆ ನೋಡ್ಕೊಬನ್ನಿ. ಹಾಗೆ ಈ ಲಂಟಾನದ ಎಲೆಗಳನ್ನ ಸಾವಯವ ಗೊಬ್ಬರವಾಗಿ, ಸಾವಯವ ಸ್ಪ್ರೇ ಅಥವಾ ಕೀಟನಾಶಕವಾಗಿ ಬಳಸುವಂಥದ್ದು. ಮೊದಲಿಗೆ ಲಂಟಾನದ ಎಲೆಗಳನ್ನ ಶೇಖರಣೆ ಮಾಡಿ, ಈಗ ಒಂದು ಕೆ ಜಿ ಅಷ್ಟು ನಾನು ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ. ಒಂದು ಕೆ ಜಿಯಷ್ಟು ಲಂಟಾನದ ಎಲೆಗಳನ್ನ ತಗೊಂಡು ಅದಕ್ಕೆ ಹತ್ತು ಲೀಟರಷ್ಟು ನೀರನ್ನ ಹಾಕಿ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಅದು ಕುದ್ದ ನಂತರ ಹತ್ತು ಲೀಟರಿಂದ ಏಳರಿಂದ ಎಂಟು ಲೀಟರ್ಗೆ ಆಗುತ್ತೆ. ಅದು ಸ್ವಲ್ಪ ಆರದ ನಂತರ ಅದಕ್ಕೆ ಎರಡು ಲೀಟರಷ್ಟು ನಾಟಿ ಹಸುವಿನ ಗೋಮೂತ್ರವನ್ನು ಹಾಕಿ ಚೆನ್ನಾಗಿ ಕದಡಬೇಕು. ಅದಾದಮೇಲೆ ಅದನ್ನು ಒಂದು ದಿನ ಹಾಗೆ ಬಿಟ್ಟು ಮಾರನೇ ದಿನ ಸ್ಪ್ರೇ ಮಾಡುವಂತಹ ಮೆಷಿನಿಗೆ ಇನ್ನು ಅದಕ್ಕೆ ಒಂದು ಐದು ಲೀಟರಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಗಿಡಗಳಿಗೆ ಸ್ಪ್ರೇ ಮಾಡುವಂಥದ್ದು. ಈ ರೀತಿ ಸ್ಪ್ರೇ ಮಾಡೋದ್ರಿಂದ ಕೀಟ ಬಾಧೆ ಕಡಿಮೆ ಆಗುತ್ತೆ, ಸಸ್ಯಗಳಿಗೆ ಬೇಕಾಗಿರುವಂತಹ ಪೋಷಕಾಂಶಗಳು ಸಿಗುತ್ತೆ. ಯಾವುದೇ ರೀತಿಯಾದಂತಹ ರಾಸಾಯನಿಕವನ್ನು ಬಳಸದೆ ಸಾವಯವವಾಗಿ ಈ ರೀತಿಯಾದ ಒಂದು ಕೀಟನಾಶಕವನ್ನು ಬಳಸ್ಬೋದು. ಇದರಿಂದ ಗಿಡ ಕೂಡ ಸೊಗಸಾಗಿ ಬರುತ್ತೆ. ಈ ಒಂದು ಲಂಟಾನದ ಸಾವಯವ ಸ್ಪ್ರೇನ ಮನೆಯಲ್ಲೇ ಮಾಡ್ಕೋಬಹುದು. ಸಣ್ಣ ಮಕ್ಕಳಿದ್ದಾಗ ನಾವು ಈ ಎಲೆನ ನಾಲ್ಗೆ ಕುಚ್ಕೊಂಡು ಯಾರು ಬೇಗ ರಕ್ತ ಬರ್ಸ್ತಾರೆ ಅಂತ ಹೇಳಿ ಆಟ ಆಡಿಸ್ತಿದ್ವಿ. ಆವಾಗ ನಮಗೇನು ಗೊತ್ತಾಗ್ತಿರ್ಲಿಲ್ಲ ಅಂತ ಟೈಮಲ್ಲಿ. ಹಾಗೆ ಈ ಚದುರಂಗ ಎಷ್ಟು ಬೇಗ ಹರಡುತ್ತೆ ಅಂತ ಹೇಳಿದ್ರೆ ಯಾವುದೇ ಒಂದು ಜಾಗ ಸಿಕ್ಬಿಟ್ರೆ ಸಾಕು, ಸುತ್ತಮುತ್ತ ಎಲ್ಲ ಕಡೆ ಆಕ್ರಮಣ ಮಾಡ್ಕೊಳುತ್ತೆ. ಇನ್ನು ಲಂಟಾನದಲ್ಲಿ ತುಂಬ ಪ್ರಾಡಕ್ಟ್ಸ್ಗಳು ಕೂಡ ನಿಮಗೆ ಸಿಗುತ್ತೆ ಆನ್ಲೈನಲ್ಲಿ, ನೋಡ್ತಿರಬಹುದು. ಲಂಟಾನ ಆಯಿಲ್ ಆಗಿರ್ಬೋದು, ಲಂಟಾನ ಎಸೆನ್ಷಿಯಲ್ ಆಯಿಲ್ಸ್ ಆಗಿರ್ಬೋದು, ಇದೆಲ್ಲದನ್ನು ಕೂಡ ಆನ್ಲೈನಲ್ಲಿ ಕೂಡ ಲಭ್ಯವಿದೆ. ಇದನ್ನು ಸಂಧಿವಾತ, ಕೈಕಾಲು ನೋವಿಗೆ ಕೂಡ ಬಳಸ್ತಾರೆ. ಇನ್ನು ಸ್ಕಿನ್ ಇರಿಟೇಷನ್ ಆದರೆ, ಊದ್ಕೊಂಡಿದ್ರೆ ಕಾಲು, ಇಂಥದಕ್ಕೆಲ್ಲ ಹೆಚ್ಚಾಗಿ ಬಳಸುವಂಥದ್ದು. ಹಾಗೆ ಲಂಟಾನದಲ್ಲಿ ನೂರೈವತ್ತಕ್ಕೂ ಹೆಚ್ಚಿನ ಸ್ಪೀಷೀಸ್ಗಳು ಕೂಡ ಇದೆ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಇನ್ನೊಬ್ಬರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿದ್ಕೋಸ್ಕರ thank you, ಧನ್ಯವಾದಗಳು.